ವೀಕ್ಷಕರೇ ಸುದ್ದಿಗೊಂದು ಗುದ್ದು ಕಾರ್ಯಕ್ರಮಕ್ಕೆ ಸ್ವಾಗತ ನಾನು ಅರಫಿ ಇಂದು ಹಜ್ಜಯ ಯಾತ್ರೆಗೆ ಕರೆದುಕೊಂಡು ಹೋಗುವುದು ತೀರಾ ಬಿಸಿನೆಸ್ ಇದೆ ಮಂಗಳೂರು ಸಮೀಪದ ಕಬಕಾದಲ್ಲಿ ಕೇಂದ್ರ ಕಚೇರಿಯನ್ನು ಹೊಂದಿರುವ ಮೊಹಮ್ಮದಿಯ ಟ್ರಾವೆಲ್ ಏಜೆನ್ಸಿ ವಂಚನೆ ನಡೆಸಿದ ಸುದ್ದಿಯನ್ನು ಸ್ಥಳೀಯ ಯೂಟ್ಯೂಬ್ ಚಾನೆಲ್ಗಳು ಬಹಿರಂಗಗೊಳಿಸಿದ ನಂತರ ಟ್ರಾವೆಲ್ ಏಜೆನ್ಸಿಗಳ ಅವ್ಯವಸ್ಥೆಯು ಆತಂಕಕಾರಿಯಾದ ಕರಳಮುಖವನ್ನು ಮುಖವನ್ನು ಗಮನಕ್ಕೆ ಇದೆ ಹಜ್ ಉಮ್ರಕ್ಕೆ ನಾಯಿ ಕೊಡೆಗಳಂತೆ ಟೂರಿಂಗ್ ಏಜೆನ್ಸಿಗಳು ಹುಟ್ಟಿಕೊಂಡು ಪೈಪೋಟಿಗಿಳಿದಿರುವುದು ನಿಮಗೂ ಗೊತ್ತಿರುವ ಸತ್ಯ ಆದ್ದರಿಂದ ಹಜ್ ಉಮ್ರ ಬಿಸ್ನೆಸ್ ರೂಪ ತಳೆದ ನಂತರ ಅದರ ಕರಾಳ ಅವ್ಯವಸ್ಥೆಗೆ ಪಾಪುಂಜ ಸಖಾಪಿ ಮೋಸ ಮಾಡಿದರೆಂಬ ಆರೋಪ ಕನ್ನಡಿ ಹಿಡಿಯುತ್ತದೆ ಅಶ್ರಫ್ ಸಖಾಪಿ ಕಡಿಮೆ ಹಣಕ್ಕೆ ಕಳೆದುಕೊಂಡು ಹೋಗುವ ಭರವಸೆ ನೀಡಿದರು ಯಾತ್ರಾರ್ಥಿಗಳು ಕೇರಳ ಕಣ್ಣೂರು ವಿಮಾನ ನಿಲ್ದಾಣದಿಂದ ಉಮ್ರ ಯಾತ್ರೆಗೆ ಪ್ರಯಾಣವನ್ನು ನಡೆಸಿದರು ಉಮ್ರಕ್ಕೆ ಕರೆದುಕೊಂಡು ಹೋಗಲು ಸಕಾತಿ ಎಪ್ಪತ್ತು ಸಾವಿರ ರೂಪಾಯಿ ಪಡೆದುಕೊಂಡಿದ್ದಾರೆ ಎಂದು ಸುದ್ದಿ ಬಿತ್ತರಿಸಿರುವ ಯೂಟ್ಯೂಬ್ ಚಾನೆಲ್ಗಳಲ್ಲಿ ಯಾತ್ರಾರ್ಥಿಗಳಲ್ಲಿ ಯಾರೋ ಹೇಳುತ್ತಾ ಇದ್ದಾರೆ ಎಂಬತ್ತರಿಂದ ತೊಂಬತ್ತು ಸಾವಿರದವರೆಗೆ ಉಮ್ರ ನಿರ್ವಹಿಸಲು ಭಾರತೀಯ ರೂಪಾಯಿ ಬೇಕು ಆದರೆ ಎಪ್ಪತ್ತು ಸಾವಿರಕ್ಕೆ ಕರೆದುಕೊಂಡು ಹೋಗುವವರಿರುವಾಗ ಜನ ಮುಗಿ ಬೀಳದಿರುತ್ತಾರ ಇತರರಿಗಿಂತ ಈ ಸಕಾಪಿ ಹತ್ತು ಇಪ್ಪತ್ತು ಸಾವಿರ ರೂಪಾಯಿಯನ್ನು ಲಾಸ್ ಮಾಡಿಕೊಳ್ಳಲು ಸಾಧ್ಯವೇ ಎಂದು ಯಾತ್ರಾರ್ಥಿಗಳು ಯೋಚಿಸಿರಲಿಲ್ಲ ನಿಜವಾಗಿ ಇಲ್ಲಿ ಉಂಗ್ರಾ ಪ್ರಯಾಣದ ಅವ್ಯವಸ್ಥೆಯೇ ಎದ್ದು ಕಾಣಿಸುತ್ತದೆ ಯಾಕೆಂದರೆ ನೂರ ಅರವತ್ತು ಮಂದಿಯನ್ನು ಕರೆದುಕೊಂಡು ಹೋದದ್ದು ಅದರಲ್ಲಿ ಮೂವತ್ತು ಮಂದಿಗೆ ಮಾತ್ರ ತೊಂದರೆ ಆಗಿರುವುದು ಬಹುಶಃ ಈ ಮೂವತ್ತು ಮಂದಿ ಕಡಿಮೆ ಹಣ ಕೊಟ್ಟಿರುವವರು ಆಗಿರಬಹುದು ಮದೀನಾದಿಂದ ದಮಾಮ್ ವಿಮಾನ್ ನಿಲ್ದಾಣಕ್ಕೆ ಇವರ ಬಸ್ ತಲುಪುವಾಗ ವಿಮಾನ ಹೊರಟು ಹೋಗಿತ್ತು ಮತ್ತೆ ಎಲ್ಲವೂ ಅವ್ಯವಸ್ಥೆಯೇ ಊಟ ಇಲ್ಲ ಹಣ ಇಲ್ಲ ಉಣ್ಣಲಿಲ್ಲ ತಿನ್ನಲಿಲ್ಲ ಇವೆಲ್ಲವೂ ಸಾಮಾನ್ಯವೇ ಒಂದು ವ್ಯವಸ್ಥೆ ಉಲ್ಟಾ ಪಲ್ಟ ಆದರೆ ಮತ್ತೆಲ್ಲ ತೊಂದರೆಗಳು ದಿಢೀರನೆ ಎದ್ದು ನಿಲ್ಲುತ್ತವೆ ಹೋದ ಪ್ರಯಾಣಿಕರು ಒಂದೊಂದು ತರ ಮಾತಾಡಿದರು ಸೌದಿಯಲ್ಲಿರುವ ಸ್ವಯಂ ಸೇವಾ ಸಂಘಟನೆಯವರು ಸಿಕ್ಕಿ ಹಾಕಿಕೊಂಡ ಉಮ್ರಾ ಯಾತ್ರಿಕರನ್ನು ಊರಿಗೆ ಕಳುಹಿಸುವ ವ್ಯವಸ್ಥೆ ಮಾಡಬೇಕಾಯಿತು ಇವೆಲ್ಲಕ್ಕೂ ಮುಖ್ಯ ಕಾರಣ ಯಾತ್ರಾರ್ಥಿಗಳನ್ನು ಮದೀನಾದಲ್ಲಿಯೇ ಬಿಟ್ಟು ಅಮೀರ್ ಆಗಿದ್ದ ಮೊಹಮ್ಮದಿಯ ಟ್ರಾವೆಲ್ ಏಜೆನ್ಸಿಯ ಮಾಲಕ ತಕಾಪಿ ಕೇರಳದ ಕೋಜಿಕೋಡ್ಗೆ ಬಂದದ್ದು ಒಂದು ಕಡೆ ಗಡಿಬಿಡಿ ಇನ್ನೊಂದು ಕಡೆ ಸಮಸ್ಯೆಯನ್ನು ತೀವ್ರಗೊಳಿಸಿದ್ದು ಬಹುಶಃ ಇವರು ಸೌದಿಯಲ್ಲಿ ದಮಾಮ್ ವಿಮಾನ ನಿಲ್ದಾಣಕ್ಕೆ ಉಮ್ರಾ ಯಾತ್ರಿಕರನ್ನು ತಲುಪಿಸಲು ಯಾರಲ್ಲೋ ಹೇಳಿ ಕೋಜಿಕೋಡಿಗೆ ಬಂದಿರಲೂ ಬಹುದು ವಿಷಯ ಹೀಗೆಂದಾದರೆ ಇದು ಅಕ್ಷಮ್ಯವೂ ಘೋರ ಬೇಜವಾಬ್ದಾರಿಯೂ ಆಗಿದೆ ಕರೆದುಕೊಂಡು ಹೋದ ಜನರನ್ನು ಅರ್ಧದಲ್ಲಿ ಬಿಟ್ಟು ಬರುವುದು ಮನುಷ್ಯತ್ವದ ವಿಚಾರವೇ ಅಲ್ಲ ಈ ಅಸ್ರಫ್ ಸಕಾಪಿ ಮಾಡಿದ್ದು ಬಿಸಿನೆಸ್ಸು ಬಹುಶಃ ಅವರಿಗೆ ಲಾಸ್ ಆಗುತ್ತದೆಂದು ಹೀಗೆ ಮಾಡಿದಾರಾ ಅವರ ಕೈಯಲ್ಲಿ ಹಣ ಇರಲಿಲ್ವಾ ಅವರೇ ನಂತರ ಸ್ಪಷ್ಟೀಕರಣ ಕೊಟ್ಟಂತೆ ಮೂರು ನಾಲ್ಕು ದಿವಸಗಳಲ್ಲಿ ಬ್ಯಾಂಕ್ ಬಂದು ಇದ್ದದ್ದು ಕಾರಣವೋ ಏನೇ ಇರಲಿ ಅವರೊಬ್ಬ ಚಾಲಕಿ ಮನುಷ್ಯನಂತೆ ಕಾಣಿಸುತ್ತಿದ್ದಾರೆ ಯಾರನ್ನೋ ಏಮಾರಿಸಿ ಜೇಬಿಗೆ ಹಣ ಇಳಿಸುವ ದಂಧೆಯಂತೆ ಇಂತಹ ಕೆಲವರಿಂದ ಈ ಟೂರಿಂಗ್ ಏಜೆನ್ಸಿಗಳ ಕರಾಳ ಕಟ್ಟೆ ಬೆಳೆಯುತ್ತಾ ಹೋಗ್ತವೆ ಹಾಗಿದ್ದರೆ ಹಜ್ಜಿ ಉಮ್ರ ಮಾಡಿಸುತ್ತೇವೆಂದು ಕಡಿಮೆ ಹಣದ ನೆಪದಲ್ಲಿ ಬಡವರಲ್ಲಿ ಹಾಸ್ಯ ಮುಟ್ಟಿಸುವುದು ಟೂರಿಂಗ್ ಮಾಪಿಯವಾಗಿದೆ ಹೌದು ವಿಷಯ ಹೀಗೆ ಯಾಕೆ ಆಯಿತು ಎಂದರೆ ಕಡಿಮೆ ಹಣದಲ್ಲಿ ಉಮ್ರವನ್ನು ಮಾಡಿಸುವ ಆಮಿಷ ಒಡ್ಡಿದ್ದು ಕಾರಣವಾಗಿದೆ ಕಡಿಮೆ ಹಣದಲ್ಲಿ ಉಮ್ರ ಯಾತ್ರೆ ಮಾಡುತ್ತೇವೆ ಎನ್ನುವ ಯಾತ್ರಾರ್ಥಿಗಳ ಲಾಲಸೆಯೂ ಕಾರಣವಾಗಿದೆ ಹಣ ಇಲ್ಲದವರು ಶುಕ್ರವಾರ ಮಸೀದಿಗೆ ಹೋಗಲಿ ಆದರೆ ಇವತ್ತು ಹಣ ಇಲ್ಲದವರು ಯಾರ್ಯಾರದೋ ಜೊತೆ ಸೇರಿ ಉಮ್ರಕ್ಕೆ ಹೋಗುವುದು ಸಾಲ ಸೋಲ ಮಾಡಿ ತೀರ್ಥ ಯಾತ್ರೆಯನ್ನು ಮಾಡುವುದು ನಡೆಯುತ್ತಿದೆ ಹೀಗೆ ಮಾಡಿಸುವುದಕ್ಕೆ ದಲ್ಲಾಳಿಗಳು ಹುಟ್ಟಿಕೊಳ್ಳುತ್ತಿದ್ದಾರೆ ಅದರಲ್ಲೂ ಮುಖ್ಯವಾಗಿ ಟೂರಿಂಗ್ ಏಜೆನ್ಸಿಗಳು ಬಡವರಲ್ಲಿ ಆಸೆ ಹುಟ್ಟಿಸಿ ಕಡಿಮೆ ಹಣಕ್ಕೆ ಅಜ್ಜಿ ಮಾಡಿಸುತ್ತೇವೆ ಉಮ್ರ ಮಾಡಿಸುತ್ತೇವೆ ಎಂದು ಭರವಸೆ ನೀಡುವುದು ನಡೆಯುತ್ತಿದೆ ನಂತರ ಕಡಿಮೆ ಹಣ ತಕ್ಕೊಂಡು ಈಗ ಆಗಿರುವಂತೆ ನಡು ದಾರಿಯಲ್ಲಿ ಬಿಟ್ಟು ಬರುತ್ತಾರೆ ಹಣ ಕೊಟ್ಟು ಯಾರುದೆಂದರೆ ಹೀಗೆಯೇ ಅಲ್ವೇ ಆದರೆ ಅಶ್ರಫ್ ಸಕಾಪಿ ಪರ್ಪುಂಜ ಮಾತು ಕೊಟ್ಟಂತೆ ಎಲ್ಲರನ್ನೂ ಉಮ್ರ ಮಾಡಿಸಿದ್ದಾರೆ ಊರಿಗೆ ಕರೆತರುವಲ್ಲಿ ಅವರು ಗಡಿಬಿಡಿ ಮಾಡಿಸಿಕೊಂಡರು ಎಂದು ನೀವು ಸಮಾಧಾನ ಪಟ್ಟುಕೊಳ್ಳಬಹುದು ಪರ್ಪುಂಜದವರ ಗ್ರೂಪ್ನಲ್ಲಿ ಉಮ್ರಕ್ಕೆ ಹೋಗಿರುವ ಯಾತ್ರಿಕರಲ್ಲಿಯೂ ಉಮ್ರಾ ಮಾಡಿದ ವಿಷಯದಲ್ಲಿ ದೂರುಗಳಿಲ್ಲ ಮಕ್ಕಳಲ್ಲಿ ಉಮ್ರ ಎಲ್ಲವೂ ಚೆನ್ನಾಗಿ ನಡೆಯಿತು ಮದೀನಕ್ಕೆ ಹೋಗಿದ್ದೇವೆ ಏರ್ಪೋರ್ಟ್ ನಲ್ಲಿ ಮಾತ್ರ ಸಿಕ್ಕಿಬಿದ್ದೆವು ಊಟಕ್ಕೆ ಮತ್ತು ಉಳಿದುಕೊಳ್ಳಲು ಅಲ್ಲಿ ಕಷ್ಟವಾಯಿತು ಗೆ ಹಣ ಬದಲಾಯಿಸಲು ಕೊಟ್ಟದ್ದು ಕೂಡ ಈ ಸಕಾಪಿ ನಮಗೆ ಕೊಟ್ಟಿಲ್ಲ ಹೀಗೆ ಈ ಗ್ರೂಪ್ನಲ್ಲಿ ಉಮ್ರ ಹೋದವರಲ್ಲಿ ಕೆಲವರು ಪರ್ಪುಂಜ ಸಕಾಪಿ ಈ ಯಾತ್ರಿಕರನ್ನು ಮದೀನದಲ್ಲಿ ಬಿಟ್ಟು ಕೋಜಿಕೋಡಿಗೆ ಓಡಿ ಬರುವಾಗ ತನ್ನ ಟೂರಿಂಗ್ ಹೀಗಾಗುತ್ತದೆ ಎಂದು ಯೋಚಿಸಿರಲಾರರು ಅಥವಾ ಅವರು ಹೀಗಾಗುತ್ತದೆ ಎಂದು ಮೊದಲೇ ಊಹಿಸಿಯೇ ಕೋಝಿಕೋಡಿಗೆ ಓಡಿ ಬಂದಿದ್ದಾರೆ ಪ್ರಶ್ನೆ ಹೀಗೂ ಇದೆ ಇದಕ್ಕೆ ಸರಿಯಾದ ಉತ್ತರ ಸಖಾಪಿ ಅವರಿಗೆ ಮಾತ್ರ ಗೊತ್ತಿದೆ ನಮಗೆ ಗೊತ್ತಿಲ್ಲ ಅಶ್ರಫ್ ಸಖಾಫಿ ಪಟ್ಪುಂಜ ಅವರು ನೂರ ಅರವತ್ತು ಮಂದಿಯನ್ನ ಉಮ್ರಾ ಯಾತ್ರೆಗೆ ಕರೆದುಕೊಂಡು ಹೋಗಿದ್ದಾರೆ ಎಂದು ಯೂಟ್ಯೂಬ್ ಚಾನೆಲ್ಗಳು ಹೇಳುತ್ತಿವೆ ಈಗ ಮಾಧ್ಯಮಗಳಲ್ಲಿ ಹೇಳಿಕೆ ನೀಡಿದ ಅಶ್ರಫ್ ಸಖಾಫಿ ತೊಂದರೆಯಾದವರಿಗೆ ಫ್ಲೈಟಿನ ಹಣ ಕೊಡುತ್ತೇನೆ ವಿಮಾನ ತಪ್ಪಿದ್ದು ಸಮಸ್ಯೆ ಆಯಿತು ಎಂದು ಹೇಳ್ತಿದ್ದಾರೆ ಇಲ್ಲಿ ದಮಾಮ್ನಲ್ಲಿ ಅಲ್ಲಿನ ಕೆಲವು ಮಾಧ್ಯಮಗಳು ಯಾತ್ರಾರ್ಥಿಗಳಿಂದ ಸುಳ್ಳು ಹೇಳಿವೆ ಇದರಿಂದ ಹೆಚ್ಚು ಗೊಂದಲ ಸೃಷ್ಟಿಯಾಯಿತು ಎಂದು ಸ್ಪಷ್ಟೀಕರಣವನ್ನು ನೀಡಿದ್ದಾರೆ ಅಂತೂ ತಪ್ಪಾಯಿತು ಎಂದು ತಪ್ಪೊಪ್ಪಿಕೊಂಡಿದ್ದಾರೆ ಎಂದು ನೀವು ಸಮಾಧಾನ ಪಟ್ಟುಕೊಳ್ಳಬಹುದು ಹಾಗಿದ್ದರೆ ಕೊನೆಗೂ ಉಳಿದಿರುವ ಪ್ರಶ್ನೆ ಹೀಗೆ ಈ ಉಂಗ ಯಾತ್ರಿಗಳು ಸುಳ್ಳು ಹೇಳುತ್ತಿದ್ದಾರೆ ಪರ್ಪುಂಜ ಸಾಕಾಪಿ ಸುಳ್ಳು ಹೇಳುತ್ತಿದ್ದಾರ ಚಾನಲ್ನವರು ಗೊಂದಲ ಸೃಷ್ಟಿಯಾಗುವುದಕ್ಕೆ ಕಾರಣವಾಗಿದ್ದಾರಾ ಘಟನೆಗೆ ಸಂಬಂಧಿಸಿದವರಿಗೆ ಗೊತ್ತಿರುವ ಸ್ಪಷ್ಟ ಉತ್ತರಕ್ಕೆ ನಾವೇನೇ ಹೇಳಿದರೂ ಅದು ಬರೇ ಗುಮಾನಿಯಾದೀತು ವೀಕ್ಷಕರೇ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ ಸುದ್ದಿ ಗೊಂದು ಗುದ್ದು ಕಾರ್ಯಕ್ರಮದಲ್ಲಿ ಈ ಹೊತ್ತಿನ ವಿಶ್ಲೇಷಣೆ ಇಷ್ಟೇ ಇನ್ನೊಂದು ಸುದ್ದಿಯೊಂದಿಗೆ ಇನ್ನೊಮ್ಮೆ ನಿಮ್ಮ ಮುಂದೆ ಬರುತ್ತೇನೆ ಸಬ್ಸ್ಕ್ರೈಬ್ ಆಗಿ ಶೇರ್ ಮಾಡಿ ಕಾಮೆಂಟ್ ಮಾಡಿ ನಾನು ಮಂಚಿ ಜೈ ಹಿಂದ್